ಕಣ್ಣೇಕೋ ಕೆಂಪಾಗಿದೆ. ಯಾರ್ದು, ಯಾವಾಗ ಮತ್ತು ಯಾಕೆ? ಅರಿಯದ ವಯಸ್ಸಲ್ಲಿ ಮದುವೆಯಾಗಿ ಆಡಿ ಬೆಳೆಯುವ ಅಂಗಳವನ್ನು ಬಿಟ್ಟು ಗಂಡನ ಮನೆಗೆ ನಡೆಯುವಾಗ ಅವ್ವನ ಕಣ್ಣೇಕೋ ಕೆಂಪಾಗಿದೆ. ಋತುಸ್ರಾವ ನಿಲ್ಲಿಸಿ ಅತಿಯಾದ ಬೇನೆ ಅನುಭವಿಸಿ, ಋತುಸ್ರಾವ ನಿಲ್ಲಿಸಿ ಅತಿಯಾದ ಬೇನೆ ಅನುಭವಿಸಿ 9 ತಿಂಗಳ ಮಾಂಸದ ಉಂಡೆಗೆ ಜನ್ಮ ನೀಡುತ್ತಿರುವಾಗ ಅವ್ವನ ಕಣ್ಣೇಕೋ ಕೆಂಪಾಗಿದೆ. ಬಡತನವ ಸೋಸಿ ಮಗುವಿಗೆ ಉಣಿಸಲು, ಬಡತನವ ಸೋಸಿ ಮಗುವಿಗೆ ಉಣಿಸಲು ಹಸಿ ಕಟ್ಟಿಗೆಯ ಒಲೆಯೂದುವಾಗ ಅಪಾರ ಹೊಗೆಯುಂಡ ಕಣ್ಣು ಅವ್ವನ ಕಣ್ಣೇಕೋ ಕೆಂಪಾಗಿದೆ. ಅರಿಯದ ಸೀರೆಯನ್ನುಟ್ಟು ಒಡಲನ್ನ ಕಾಯಿಸಿಟ್ಟು ಸಂಸಾರವನ್ನು ಕಾದ ಕಣ್ಣಲ್ಲಿ ಒಡೆದ ಮನೆಯನ್ನು ನೋಡಿದಾಗ ಅವ್ವನ ಕಣ್ಣೇಕೋ ಕೆಂಪಾಗಿದೆ. ಅಲ್ಲಿ ಇಲ್ಲಿ ತಾದುಡಿದು, ಅಲ್ಲಿ ಇಲ್ಲಿ ತಾದುಡಿದು ಮಗನಿಗೆ ಅಕ್ಷರವನ್ನುಣಿಸಿ, ಅಲ್ಲಿ ಇಲ್ಲಿ ತಾದುಡಿದು ಮಗನಿಗೆ ಅಕ್ಷರವನ್ನುಣಿಸಿ ಅಕ್ಷರದಿಂದ ಉದ್ಯೋಗ ಪಡೆಯದೇ ಇದ್ದಾಗ ಅವ್ವನ ಕಣ್ಣೇಕೋ ಕೆಂಪಾಗಿದೆ.
ಕಳೆದು ಹೋಗಿರುವೆ ನಾನು, ಹುಡುಕಬೇಡಿರಿ ನನ್ನನ್ನು. ಏನು ಹೇಳ್ತಾ ಇದ್ದೀನಿ ಅಂದ್ಕೊಂಡ್ರಾ? ನನ್ನ ಬಗ್ಗೆ ನಾನು ಬರೆದಿರ್ತಕ್ಕಂಥ ಮೊದಲನೇ ಕವನ. ಕಳೆದು ಹೋಗಿರುವೆ ನಾನು, ಹುಡುಕಬೇಡಿರಿ ನನ್ನನ್ನು. ಆಡಿದ ಮಾತುಗಳಲ್ಲಿ, ಹೇಳದೆ ಬಚ್ಚಿಟ್ಟ ಪದಗಳಲ್ಲಿ, ಸವೆಸಿದ ದಾರಿಯಲ್ಲಿ, ಪಯಣಗಳ ತಿರುವಿನಲ್ಲಿ, ನೆನಪಿನ ಸುಳಿಗಳಲ್ಲಿ, ಮರೆತ ಅದೆಷ್ಟೋ ಮೆಲುಕುಗಳಲ್ಲಿ, ಹೃದಯ ತುಂಬಿದ ನಗುವಿನಲ್ಲಿ, ಕೆನ್ನೆ ತೋಯಿಸಿದ ಕಂಬನಿಯಲ್ಲಿ, ಜೊತೆಗಿರುವ ಪ್ರೀತಿಯಲ್ಲಿ, ದೂರವಾದ ಆಕರ್ಷಣೆಗಳಲ್ಲಿ, ಇಂದಿನ ಜವಾಬ್ದಾರಿಗಳಲ್ಲಿ, ನಾಳೆಯ ಭರವಸೆಗಳಲ್ಲಿ ಕಳೆದು ಹೋಗಿರುವೆ ನಾನು, ಹುಡುಕಬೇಡಿರಿ ನೀವು ನನ್ನನ್ನು. ಧನ್ಯವಾದಗಳು ಸ್ನೇಹಿತರೆ.